ಏತಕ್ಕೆ ಹೀಗೆ ಕಾಡುತ್ತಲಿರುವೆ, ಏತಕ್ಕೆ ಹೀಗೆ ಕೆಣಕುತ್ತಿರುವೆ, ತಂಗಾಳಿಯಲ್ಲಿ ನಾನು ನಿನ್ನ ಕಂಡು. ಕುಡಿತದೆ ಕಿಕ್ ಕುಡಿತದೆ, ಗಮ್ ಗುಡ್ತದೆ ಗುಮ್ ಗುಡ್ತದೆ, ತೆಂಗಿನ ಮರ ರಂಗೇರ್ತದೆ, ಭೂಮಿ ಎಲ್ಲ ತಳುಕಾಡ್ತದೆ, ಕುಡಿದಾಗ ಕಳ್ಳಗುಂಡೆ. ಹ್ಮ್. ಆ. ಆ. ಹಿಂಗೆ ಸೂಪರ್. ಏನು ಮಾಡ್ತವ್ರ ಇವರು? ವಿಡಿಯೋ ಮಾಡ್ತಾ ಇದ್ದೀರಾ? ಭ್ರಮೆ. I can't believe ಯಾರ್. ಎಣ್ಣೆ ಕುಡಿಬೇಕು, ಹೆಂಡತಿ ಕಾಡಿಬೇಕು. That is my life. Ticket enjoy me ಯಾರ್. Care of. Keep it again. ಅಷ್ಟೇ. ಸಾಲ ಸಾವುಕಾರನು ಜೀವ ಭಗವಂತಂದು. ಇರತಕ್ಕ ಇರತಕ್ಕ ಜಾಲಿ, ಸತ್ ಮೇಲೆ ಖಾಲಿ, ಊರ್ಗೊಂದು ಊಟ, ಮನೆಗೊಂದು ಪೋಟ, ಅಷ್ಟೇ ಜೀವನ.
ಎಣ್ಣೆ ಕುಡಿಯೋದ್ರಿಂದ ಏನ್ ಸಿಗುತ್ತೆ ನಿಮ್ಗೆ?
I am enjoy this man man.
ಎಷ್ಟು ಎಂಜಾಯ್ ಮಾಡ್ತೀರಾ?
ಎಲ್ಲಾದು ಹೋಗಿರೋರ್ಗೂ ಯೋಚನೆ ಮಾಡಲ್ಲ, ಬರೋರ್ಗೂ ಯೋಚನೆ ಮಾಡಲ್ಲ. I am enjoy this man man ಅಂದ್ರೆ ನಾವು ಬರೋರ್ಗೂ ಯೋಚನೆ ಮಾಡಲ್ಲ, ಹೋಗೋರ್ಗೂ ಯೋಚನೆ ಮಾಡಲ್ಲ. ನಮಗೆ ಎಣ್ಣೆನೇ ಎಣ್ ಎಲ್ಲ ನಮಗೆ. ಅವರಿಂದ ನಾವು, ಸರಿನಾ? ಅವ್ರಿಗೋಸ್ಕರ ನಾವು ಎಲ್ಲಾರು ಆನ್ಲೈನಲ್ಲಿ ಬುಕ್ ಮಾಡಿಕೊಂಡ್ರೆ ನಾವು ನಾವು ಲೈನ ನಿಂತ್ಕೊಂಡು ನಾವು ಪರ್ಚೇಸ್ ಮಾಡೋದಂದ್ರೆ ಇದೊಂದೇನೆ. ಹಂಗೆ ಸರ್ವ ರೋಗಕ್ಕೂ ಸರಾಯಿ ಮದ್ದು ಅಷ್ಟೇ. ಕಿಕ್ ಕುಡಿತದೆ, ಕಿಕ್ ಕುಡಿತದೆ, ತೆಂಗಿನ ಮರ ಗುಮ್ಗುಡ್ತದೆ, ಭೂಮಿ ಎಲ್ಲ ತಳಕಾಡ್ತದೆ, ಕುಡಿದಾಗ ಕಳ್ಳಗುಂಡೆ ಕುಡಿತೈತೆ ಎಣ್ಣಗುಂಡೆ.